Hi hello welcome back to my YouTube channel. ಮಳೆಗಾಲ ಶುರುವಾಯಿತು, ಹಲಸಿನ ಹಣ್ಣು ಸೀಸನ್ನು ಬಂತು. ಹಲಸಿನ ಹಣ್ಣು ಸೀಸನಲ್ಲಿ ಮಳೆ ಬರುವಾಗ ಬಿಸಿ ಬಿಸಿಯಾಗಿ ಈ ರೀತಿ ಹಲಸಿನ ಹಣ್ಣು ಮುಲ್ಕ ಮಾಡಿ ತಿಂದರೆ ವಾ, ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗಾದರೆ ಬನ್ನಿ ಕ್ವಿಕ್ಕಾಗಿ ಈಸಿಯಾಗಿ ಗರಿ ಗರಿಯಾಗಿ ಹಲಸಿನ ಹಣ್ಣು ಮುಲ್ಕ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಫುಲ್ ಹಲಸಿನ ಹಣ್ಣನ್ನು ತೊಗೊಂಡಿದ್ದೆ. ಒನ್ ಕಪ್ ಆಫ್ ಕಾಯಿ, ಒನ್ ಕಪ್ ಆಫ್ ಬೆಲ್ಲ, ಒಂದು ದೊಡ್ಡ ಬೌಲಲ್ಲಿ ತೊಳೆದು ಒನ್ ಅವರ್ ನೆನೆಸಿರುವಂತಹ ಅಕ್ಕಿನ ಚೆನ್ನಾಗಿ ಇಟ್ಕೊಂಡಿದ್ದೆ. ಮೂರಿಂದ ನಾಲ್ಕು ಏಲಕ್ಕಿನ ತೊಗೊಂಡಿದ್ದೆ. ಫಸ್ಟ್ ನಾನಿಲ್ಲಿ ಹಲಸಿನ ಹಣ್ಣನ್ನ ಸಾಫ್ಟಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೆ. ನಾನು ಇದನ್ನು ಹಲಸಿನ ಹಣ್ಣನ್ನ ಸಪ್ರೇಟಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೆ. ನೆಕ್ಸ್ಟ್ ಅದೇ ಜಾರ್ಗೆ ತೊಳೆದು ನೆನೆಸಿರುವಂತಹ ಅಕ್ಕಿ, ಅಕ್ಕಿನ ತೊಳೆದು ನೆನೆಸುವಷ್ಟು ಟೈಮ್ ಇಲ್ಲ ಅಂತ ಹೇಳಿದರೆ ಅಕ್ಕಿ ರವೆ ಸಹ ಸೇರಿಸ್ಬೋದು. ಹಾಗೆ ಇದಕ್ಕೆ ಒಂದು ಕಪ್ ಆಫ್ ಬೆಲ್ಲ, ಕಾಯಿ, ಹಾಗೆ ಏಲಕ್ಕಿನ ಮೂರಿಂದ ನಾಲ್ಕು ಏಲಕ್ಕಿನ ಜಸ್ಟ್ ಕೈಯಲ್ಲಿ ಸ್ಕ್ವೀಸ್ ಮಾಡಿ ಹಾಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಅಕ್ಕಿನ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಹಲಸಿನ ಹಣ್ಣು ಮತ್ತು ಅಕ್ಕಿ ಮಿಕ್ಸ್ಚರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸ್ಟೆಪ್ಪಲ್ಲಿ ನಿಮಗೆ ಸ್ವೀಟ್ ಕಮ್ಮಿ ಆಗಿದ್ದರೆ ಬೆಲ್ಲ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಹಲಸಿನ ಹಣ್ಣು ತುಂಬ ಸ್ವೀಟ್ ಆಗಿದೆ ಅಂತ ಒನ್ ಕಪ್ ಆಫ್ ಬೆಲ್ಲ ಸೇರಿಸ್ಕೊಂಡೆ. ನಿಮ್ಗೆ ಇನ್ನೂ ಜಾಸ್ತಿ ಸ್ವೀಟ್ ಬೇಕಂದರೆ ಸ್ವೀಟ್ ಸೇರಿಸ್ಕೋಬೋದು. ನೆಕ್ಸ್ಟ್ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ರೀತಿಯಾಗಿ ಸ್ಪೂನಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಡಬೇಕು. ಅತಿಯಾಗಿ ತುಂಬ ದೊಡ್ಡದಾಗಿ ಬಿಟ್ಟರೆ ಅದು ಒಳಗಡೆ ಬೇಯೋದಿಲ್ಲ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಬೇಯಿಸೋದ್ರಿಂದ ಒಳಗಡೆ ಚೆನ್ನಾಗಿ ಬೆಂದು ಹೊರಗಡೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿದ್ರೆ ಹಲಸಿನ ಹಣ್ಣು ಮುಲ್ಕ ರೆಡಿ ಆಯಿತು. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಹಲಸಿನ ಹಣ್ಣು ಮುಲ್ಕ ರೆಡಿಯಾಗಿದೆ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like, share and subscribe to my channel. Thank you for watching.